Election ಬಿಸಿ ಬಗ್ಗೆ ಏನು ಹೇಳ್ತೀರಾ? ಯಾರು ಬರ್ತಾರೆ ಇಲ್ಲಿ?
ಮಂಜುನಾಥ್ ಅವ್ರು ಗೆಲ್ತಾರೆ.
ಮಂಜುನಾಥ್.
ಹೌದು.
ಯಾಕೆ ಅಂತೀರಾ?
ಸರಳ ವ್ಯಕ್ತಿ. ಆಮೇಲೆ ಇವತ್ತು ಏನಂದರೆ ಅವ್ರಿಗೆ ಯಾವುದೂ ಅಧಿಕಾರ ಇಲ್ದಲೆ, ಅಂದರೆ ಯಾವುದೇ ರಾಜಕಾರಣ ಸಪೋರ್ಟ್ ಇಲ್ದಲೆ ಅವ್ರು ವೈಯಕ್ತಿಕವಾಗಿ ಒಂದು ಸಂಸ್ಥೆನ ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ಇವತ್ತು ಯಾರಾದರೂ ಒಬ್ಬ ರೋಗಿ ಒಂದು ಆಸ್ಪತ್ರೆಗೆ ಹೋದರೆ 3 ಲಕ್ಷ 4 ಲಕ್ಷ ಅಂತ ಒಂದು ಆಪ್ರೇಷನ್ ಕೇಳ್ತಾರೆ. ಆದರೆ ನಮ್ಮ ಮಂಜುನಾಥ್ ಅವರು ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಯಾಂಡಿಡೇಟು, ನೀವು ಎಷ್ಟು ಜೋಬಲ್ಲಿ ದುಡ್ಡು ತಂದಿದ್ದೀರಿ ಅಂತ ಕೇಳಲ್ಲ. ಮೊದಲು ನಿಮಗೆ ಆರೋಗ್ಯ ಸರೋಗ್ಬೇಕು, ಆಪ್ರೇಷನ್ ಮಾಡಬೇಕು, ಇದ್ದಿದ್ದನ್ನು ಚಿಂತನೆ ಮಾಡಬೇಡಿ, ನಾನಿದ್ದೀನಿ ನಿಮ್ಮ ಜೊತೆಲಿ, ಬಡವ್ರ ಪರವಾಗಿ ನಾನಿದ್ದೀನಿ ಅಂತ ಹೇಳಿ ಇವತ್ತು ಯಾರಾದರೂ ಇದ್ದರೆ ಅದು ಮಂಜುನಾಥ್ ಅವರು.
ಸೊ ಅದರಿಂದ ಮಂಜುನಾಥ್ ಅವ್ರು ಗೆಲ್ತಾರೆ ಅಂತೀರಾ?
ಹೌದು, 100ಕ್ಕೆ 100% ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಅಧಿಕ ಮತದಿಂದ ಗೆಲ್ತಾರೆ.
ಹೇಗಿದೆ ಎಲೆಕ್ಷನ್ ಬಿಸಿ ಈ ಸಲ?
ಎಲೆಕ್ಷನ್ ಚೆನ್ನಾಗೈತೆ.
ಯಾರು ಬರ್ತಾರೆ ಇಲ್ಲಿ?
ಮಂಜುನಾಥ್.
ಮಂಜುನಾಥ್ ಪಕ್ಕ?
ಹೌದು, ಪಕ್ಕ.
ಯಾಕೆ DK Suresh ಅವರು ಈ ಸಲ ಏನು ಕೆಲಸ ಮಾಡಿಲ್ವ ಹಂಗಾರೆ?
DK Suresh ಅವನ ಹೆಸರೇ ಕೇಳಿಲ್ಲ ಅಂತ ಅನ್ಕೋತೀನಪ್ಪ. ಗ್ರಾಮಗಳಲ್ಲಿ, ಕೆಲವು ಗ್ರಾಮಗಳಲ್ಲಿ ಅವ್ರ ಹೆಸರೇ ಗೊತ್ತಿಲ್ಲ ಅಂತ ಅನ್ಕೋತೀನಿ.
ಓಕೆ, ಈಗ ಮಂಜುನಾಥ್ ಅವ್ರಿಗೆ ನೀವು BJPಯಿಂದ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಓಟ್ ಹಾಕ್ತೀರಾ, ಅಥವಾ ಅವ್ರು ಡಾಕ್ಟ್ರು ಅಂತ ಓಟ್ ಹಾಕ್ತೀರಾ, ಅಥವಾ ಮೋದಿ ಮುಖ ಮಾಡ್ಕೊಂಡು ಓಟ್ ಹಾಕ್ತೀರಾ?
ಫಸ್ಟು ಮೋದಿಯವ್ರ ಮುಖ.
ಹಾಂ ಹಾಂ
ಏಕೆಂದರೆ ನಮ್ಮ ದೇಶದಲ್ಲಿ ಇವತ್ತು ನಾವು ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಅಲ್ಲಿರೋರು ಫಸ್ಟು ಮೋದಿ, ಮತ್ತು ಪಕ್ಷ, ಮತ್ತು ಅವ್ರು ಮಾಡಿರ್ತಕ್ಕಂಥ ಮಂಜುನಾಥ್ ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು.
ಹ್ಞೂ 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 ಸೊ ಅದಕ್ಕೆ ಸರ್ ಡಾಕ್ಟ್ರ್ ಗೆಲ್ತಾರೆ ಅಂತೀರಾ?
ಡಾಕ್ಟ್ರ್ ಪಕ್ಕ ಗೆಲ್ತಾರೆ. ಹಳ್ಳೀಲಿ ಮನೆ ಮನೆಗಳಲ್ಲೂ ಎಲ್ಲ ಹೆಂಗಸ್ರುಗಳಲ್ಲೂ ಬಾಯಲ್ಲೂ ಮಂಜುನಾಥ್ಗೆ ಹಾಕ್ಬೇಕು, ಮಂಜುನಾಥ್.
ಈ ಬಾರಿಯ ಚುನಾವಣೆ ನಿಮ್ಮೂರಿನಲ್ಲಿ ಯಾವ್ದು ಲೀಡ್ ಬರುತ್ತೆ, ಹೆಂಗೆ ಅಂತೀರಾ?
ಮಂಜುನಾಥ್ 100%.
ಮಂಜುನಾಥ್ ಅವರೇ ಯಾಕೆ ಸರ್?
ಏನು MP ಅವ್ರ ಕೊಡುಗೆ ಏನೈತೆ? 3 ಸಲ ಗೆದ್ದವ್ರೆ. ಆ 3 ಸಲ ಗೆಲ್ಸ್ತವನ್ನ ಫಸ್ಟ್ ನೆನ್ಸ್ಕೊಬೇಕು. ಇದೇ ಮುನಿರತ್ನಂ ನಾಯ್ಡು, ಇದೇ ಯೋಗೇಶ್ವರು, ಇದೇ ಮಾಗಡಿ ಮಂಜಣ್ಣ. MP ಅನ್ನೋ ಇದೇ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ ಯಾರಿಗೆ, ಸುರೇಶ್ ಅವ್ರಿಗೆ. ಮನೆಯಿಂದ ಕರ್ಕೊಂಬಂದವ್ರೆ ಮಾಗಡಿ ಮಂಜಣ್ಣ. ಅದನ್ನು ಫಸ್ಟ್ ಅವ್ರು ನೆನ್ಸ್ಕೊಬೇಕು. ಅವ್ರನ್ನ ಸೋಲ್ಸೋಕ್ಕೆ ರಾತ್ರಿ 12 ಗಿಫ್ಟ್ ಕಾರ್ಡ್ ಕೊಟ್ಟರು. ಅದೇ ಮಂಜಣ್ಣನ ಆ ಅನ್ನ ಹಾಕಿದ ಮನುಷ್ಯನ ಇವತ್ತು ವಿಷ ಕೊರಲ್ಲ, ಆ ಶಾಪ ತಟ್ಟೆ ತರ್ತದೆ DK Suresh ಅವ್ರಿಗೆ. ಆ ಶಾಪ ಮಂಜಣ್ಣನ ಶಾಪ ತಟ್ಟೆ ತರ್ತದೆ. ಮಂಜುನಾಥ ಸ್ವಾಮಿನೇ ಬಂದವನೇ ಇವತ್ತು ಇದು DK Suresh ಅವ್ರನ್ನ ಸೋಲ್ಸೋಕ್ಕೆ. ಈ ಮಂಜಣ್ಣ ಮನೆ ಹಾಳು ಮಾಡಿದ್ರಲ್ಲ, ಆ ಇದಕ್ಕೆ ಸಾಕ್ಷಾತ್ ಮಂಜುನಾಥ ಸ್ವಾಮಿ ಈ ಮಂಜುನಾಥ್ ಡಾಕ್ಟ್ರು ಒಂದು ರೂಪದಲ್ಲಿ ಬಂದವ್ರೆ.
JDS ಇಂದನೇ ಟಿಕೆಟ್ ತಗೋಬೋದಾಗಿತ್ತು, BJPಯಿಂದ ಯಾಕೆ ಬಂದರು ಅಂತಾರೆ?
ಏನು ಪ್ರಾಬ್ಲಮ್ ಅವ್ರಿಗೆ? ಯಾವ್ದ್ರಲ್ಲಿ ತಾತ್ವಿ ನಮ್ಮ ಇಷ್ಟ ಅದು. ಅವ್ರು BJPಲ ನಿಂತ್ಕೊಂತಾರೆ, JDS ನಿಂತ್ಕೊಂತಾರೆ, ಇವ್ರಿಗೇನು ಪ್ರಾಬ್ಲಮ್ಮು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.